ಐದು ಕೋಟಿ ಕನ್ನಡಿಗರಿಗೆ ನಮಸ್ಕಾರ, ಶರಣು. ಸ್ನೇಹಿತರೆ, ಏನಂದ್ರೆ ಇವಾಗ ಕರ್ನಾಟಕ ರಾಜ್ಯ ಸರ್ಕಾರ ಜಾತಿ ಗಣ ಗಣತಿನ ಜಾತಿ ಗಣತಿನ ಶುರು ಮಾಡಿದೆ. ಜಾತಿ ಗಣತಿನಲ್ಲಿ ಧರ್ಮ ಕೂಡ ಸೇರಿಸುವಂತದ್ದು ಒಂದು ಪ್ರಕ್ರಿಯೆ ನಡೀತಾ ಇದೆ. ಸೊ ನಮ್ಮ ಧರ್ಮ ಗುರುಗಳು ಏನಿದ್ದಾರೆ, ಆ ಲಿಂಗಾಯತ ಬಸವ ಧರ್ಮ ಗುರುಗಳು ಮತ್ತೆ ವೀರಶೈವ ಧರ್ಮದ ಗುರುಗಳು ಏನ್ ಮಾಡ್ತಿದ್ದಾರೆ, ಅದು ಇನ್ನೂ ಮಾನ್ಯತೆ ಸಿಗದೇ ಇದ್ರೂ ಈ ಧರ್ಮದ ಏನು ಇತರೆ ಅದರ್ಸ್ ಕಾಲಂನಲ್ಲಿ ಆ ಬಸವ ಧರ್ಮ ಅಂತ ಬರೀರಿ ಅಂತ ಎಲ್ಲರೂ ಕರೆ ಕೊಡ್ತಾ ಇದ್ದಾರೆ. ಅದೇ ರೀತಿ ನಾವು ಕೂಡ ಒಂದು ನಾಲ್ಕರಿಂದ ಐದು ಕೋಟಿ ಕನ್ನಡಿಗರು ಏನಿದೀವಿ, ಮುಸ್ಲಿಂ, ಕ್ರೈಸ್ತ ಮತ್ತು ಲಿಂಗಾಯತ ಧರ್ಮ ಮತ್ತು ಏನು ಜೈ ಜೈನ ಧರ್ಮನ ಬಿಟ್ಟು ಇನ್ನು ಮಿಕ್ಕಿದ ಏನು ಕನ್ನಡಿಗರಿದ್ದಾರೆ, ಹಿಂದೂ ಕನ್ನಡಿಗರು ಏನಿದ್ದಾರೆ, ಅವರು ಎಲ್ಲ ಸೇರಿ ಕನ್ನಡ ಕುಲ ಧರ್ಮ ಅಂತ ಈ ಅದರ್ಸ್ ಕಾಲಂನಲ್ಲಿ, ಅಂದ್ರೆ ಧರ್ಮದ ಅದರ್ಸ್ ಕಾಲಂನಲ್ಲಿ ಬರಿಬೇಕು ಅಂತ ಸಾಕಷ್ಟು ಹೋರಾಟಗಾರರು, ಕನ್ನಡ ಅಭಿಮಾನಿಗಳು, ಕನ್ನಡ ಪ್ರಿಯರು ಸಾಕಷ್ಟು ದಿವಸ ದಿವಸದಿಂದ ಕೇಳ್ಕೊಂತಾ ಇದ್ದಾರೆ. ಅದಕ್ಕೋಸ್ಕರ ಈ ಮೂಲಕ ನಿಮ್ಮ ಸರ್ಕಾರಕ್ಕೆ ಮನವಿ ಮಾಡೋದೇನಂದ್ರೆ, ಈ ಧರ್ಮದ ಕಾಲಂ ಇತರೆ ಕಾಲಂನಲ್ಲಿ ಯಾರಾದರೂ ಕನ್ನಡ ಧರ್ಮ ಅಥವಾ ಕನ್ನಡ ಕುಲ ಧರ್ಮ ಅಂತ ಬರ್ಸ್ಬೇಕು ಅಂತ ಇಚ್ಛೆ ಪಟ್ರೆ ಸರ್ಕಾರ ಅದನ್ನು ಮಾನ್ಯತೆ ಕೊಟ್ಟು ಬರೆಯೋದಕ್ಕೆ ಅವಕಾಶ ಮಾಡ್ಕೊಳ್ಬೇಕು ಅಂತ ಯಾರು ಸರ್ವೆ ಮಾಡ್ತಾ ಇರ್ತಾರೆ ಅವ್ರಿಗೆ ಒಂದು ನೋಟಿಸ್ ಮತ್ತು ಮೆಮೊ ಕಳಿಸ್ಬೇಕು ಅನ್ನೋದು ಈ ಮೂಲ ಉದ್ದೇಶ. ದಯವಿಟ್ಟು ಹೇಗೆ ನೀವು ಮಾನ್ಯತೆ ಇಲ್ಲ ಇಲ್ಲದಿರುವಂತಹ ಲಿಂಗಾಯತ ಧರ್ಮ ಮತ್ತು ವೀರಶೈವ ಧರ್ಮಕ್ಕೂ ಕೂಡ ಇತರೆನಲ್ಲಿ ಅವಕಾಶ ಕೊಡ್ತಾ ಇದೆ ಸರ್ಕಾರ, ಅದೇ ರೀತಿ ಕನ್ನಡ ಧರ್ಮ, ಕನ್ನಡ ಕುಲ ಧರ್ಮನ ಬರೆಯೋದಕ್ಕೆ ಆ, ನೀವು ಅವಕಾಶ ಮಾಡಿಕೊಳ್ಳೇಬೇಕು ಅಂತ ನಮ್ಮ ಎಲ್ಲ ನಾಲ್ಕು ಕೋಟಿ ಕನ್ನಡಿಗರ ಪರವಾಗಿ ನಾವೆಲ್ಲ ನಿಮ್ಮ ಮನವಿ ಮಾಡ್ಕೊತಾ ಇದ್ದೀವಿ. ಧನ್ಯವಾದಗಳು. ಚೆನ್ನಾಗಿ ನೀವೇ
ಸರ್.
ಮೇಡಮ್ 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 ನೀವೊಂದು ಬೈಟ್ ಕೊಡಿ ಮೇಡಮ್.
ಸಾಕು ಸಾಕು.
ಸಾಕು.